ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ಒಂದು ಒಳ್ಳೆ ಮಾಹಿತಿನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಆ ಮಾಹಿತಿ ಏನು ಅಂತ ತಿಳ್ಕೊಬೇಕು ಅಂದರೆ ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಿಮಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಸೊ ನಾನಿವತ್ತು ಯಾವ ಟಾಪಿಕ್ನ ತಗೊಂಡು ಬಂದಿದ್ದೀನಿ ಅಂತ ಆಯಿತು ಅಂದರೆ, ನಾವೀಗ ಟೈಲರಿಂಗ್ನ ಕಲ್ತಿರ್ತಾರೆ, ಕಲಿಬೇಕಾದ್ರೇ ಅದಕ್ಕೆ ಇಷ್ಟು ಅಂತ ಇನ್ವೆಸ್ಟ್ ಮಾಡಿ ಕಲ್ತಿರ್ತಾರೆ. ಯಾರೇ ಟೈಲರಿಂಗ್ ಅನ್ನೋದನ್ನ ಕಲ್ತಾಗಲೂ ನಾವು ಒಂದು ಶಾಪ್ ಮಾಡಬೇಕು ಅಥವಾ ಅದರಿಂದ ನಾವು ಮತ್ತೆ ಬೆನಿಫಿಟ್ನ ತಗೋಬೇಕು ಅನ್ನೋ ಕಾರಣದಿಂದನೇ ನಾವು ಟೈಲರಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾ ಕಲ್ತಿರ್ತೀವಿ ಅಥವಾ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊತಾ ಇರ್ತೀವಿ. ಸೊ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಏನು ಕನ್ಫ್ಯೂಷನ್ಸ್ ಅಂದರೆ, ನಾನೀಗಾಗಲೇ ಟೈಲರಿಂಗ್ನ ಕಲ್ತಿದ್ದೀನಿ, ನಾನು ಶಾಪ್ ಮಾಡಬೇಕಾ ಬೇಡವಾ ಅನ್ನೋದು ಟಾಪಿಕ್. ಶಾಪ್ ಮಾಡಬೇಕು ಅನ್ನೋದು ಕನಸು. ಅಂದರೆ ನಾವು ಒಂದು ಕನಸನ್ನ ನನ್ಸು ಮಾಡ್ಕೋಬೇಕು ಅಂದರೆ ಅದಕ್ಕೆ ಆದಂತಹ ಸತತ ಪ್ರಯತ್ನಗಳನ್ನ ಮಾಡಬೇಕಾಗತ್ತೆ. ನಾನು ಒಂದು ಕನಸನ್ನ ನನ್ಸು ಮಾಡ್ಕೊಬೇಕು ಅಂತ ಆಸೆ ಇಟ್ಕೊಳ್ಳೋದು ತಪ್ಪಲ್ಲ, ಆದರೆ ಅದಕ್ಕೆ ತಕ್ಕಂಥ ಪ್ರಯತ್ನನ ಪಡಬೇಕಾಗತ್ತೆ. ಈಗ ತಾನೇ ನಾನು ಟೈಲರಿಂಗ್ನ ಕಲ್ತಿದ್ದೀನಿ, ಕಲ್ತಿದ ತಕ್ಷಣ ನಾನೊಂದು ಶಾಪ್ ಇಡ್ತೀನಿ, ಅದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ. ನೀವು ಈಗ ಕಲಿತು ಒಂದು ಮೂರು ತಿಂಗಳಾಗಿರ್ಬೋದು, ಆರು ತಿಂಗಳಾಗಿರ್ಬೋದು, ಒಂದು ವರ್ಷ ಕೂಡ ಆಗಿರ್ಬೋದು. ಸೊ ಒಂದು ವರ್ಷ ಆಗಿದೆ ನಾನು Tailoring shop ಇಡ್ತೀನಿ ಅಂದರೆ ಖಂಡಿತವಾಗ್ಲೂ ಮಾಡಬೇಡಿ. ಫ್ರೆಂಡ್ಸ್, ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಶಾಪ್ನ ಮಾಡ್ತೀರಾ, ಕ್ಲೋಸ್ ಮಾಡ್ಕೊಂಡು ಹೋಗ್ತೀರಾ. ಸೊ ಯಾಕೆ ಈ ಥರ ಆಗ್ತಾ ಇದೆ ಅಂದರೆ ನೀವು ಅದಕ್ಕೆ ಆದಂಥ ಸತತ ಪ್ರಯತ್ನ ಮಾಡಲ್ಲ, ಇನ್ವೆಸ್ಟ್ಮೆಂಟ್ ಅನ್ನೋದನ್ನ ಜಾಸ್ತಿ ಮಾಡ್ತಾ ಇದ್ದೀರಾ. ಹೀಗೆ ಮಾಡೋದ್ರಿಂದ ನಿಮ್ಗೇನೋ ತುಂಬ ಬೇಜಾನ್ ದುಡ್ಡಿದೆ, ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಲಾಸ್ ಆದರೂ ಪರವಾಗಿಲ್ಲ ಅನ್ನೋರಿಗೆ ಓಕೆ, ನಾನು ಅವ್ರದ್ದು ಟಾಪಿಕ್ನ ತೊಗೊಂಡು ಮಾತಾಡ್ತಾ ಇಲ್ಲ, ಒಂದು ಮಿಡ್ಲ್ ಕ್ಲಾಸ್ ರೇಂಜ್ ಅವ್ರದ್ದು ನಾನು ಮಾತಾಡ್ತಾ ಇರೋದ್ರಿಂದ. ಯಾಕಂದರೆ ಅವ್ರಿಗೆ ಒಂದು ಹತ್ತು ಸಾವಿರ ಆಗ್ಬೋದು, ಒಂದು ಹದಿನೈದು ಸಾವಿರದ ಆಗ್ಬೋದು, ಅವರಿಗೆ ಒಂದು ತುಂಬಾ ಕಷ್ಟ ಆಗಿರುತ್ತೆ, ಅದನ್ನು ಇನ್ವೆಸ್ಟ್ ಮಾಡಿರ್ತಾರೆ. ಸೊ ಲಾಸ್ ಆಯಿತು ಅಂತ ಅಂದಾಗ ಅದನ್ನು ಬಾರೋ ಮಾಡೋ ಕೆಪಾಸಿಟಿ ಅವರಿಗೆ ಇರಲ್ಲ. ಸೊ ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಈಗ ತಾನೇ ಟೈಲರಿಂಗ್ ಕ್ಲಾಸ್ ಕಲಿತು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಈ ಥರ ಇತ್ತು ಅಂತ ಅಂದಾಗ ಆಲ್ಮೋಸ್ಟು ನೀವು ಅಕ್ಕಪಕ್ಕದ ಮನೆಯವ್ರದ್ದು ತೊಗೊಂಡು ಸ್ಟಿಚ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಸ್ಟಿಚ್ ಮಾಡಿದಾಗ ಅವರಿಗೆ ಏನಾದರೂ ಚೇಂಜಸ್ ಇದೆಯಾ ಅಥವಾ ಟೈಟ್ ಫಿಟ್ಟಿಂಗು ಇನ್ನೊಂದು ಮತ್ತೊಂದು ಅದನ್ನೆಲ್ಲ ನೀವು ಕರೆಕ್ಟಾಗಿ ಮಾಡೋದಕ್ಕೆ ಫಸ್ಟು ಪ್ರಾಕ್ಟೀಸ್ನ ಮಾಡ್ಕೋಬೇಕಾಗತ್ತೆ. ಅಲ್ಲದೆ ನೀವು ಟೈಲರಿಂಗ್ ಕಲ್ತಿದ್ದೀರಾ ಅಂತ ಅವ್ರಿಗೆ ಹೇಗೆ ಗೊತ್ತಾಗತ್ತೆ ಅನ್ನೋದಾಯಿತು ಅಂದರೆ, ಮನೆ ಹತ್ರ ಒಂದು ಸಣ್ಣ ಬೋರ್ಡ್ ಹಾಕಿ, ಇಲ್ಲಿ ಟೈಲರಿಂಗ್ ಮಾಡ್ಕೊಡಲಾಗುತ್ತದೆ ಅಂತ. ಜಸ್ಟ್ ಒಂದು ಬ್ಲೌಸ್ನ ಮಾತ್ರ ಮಾಡಬೇಡಿ, ನೀವು ಒಂದು ಫಾಲು ಜಿಗ್ಜಾಗ್ನ ಕೂಡ ಮಾಡಿ. ಯಾಕೆ ಅಂದರೆ ಈ ಥರ ನೀವು ಮಾಡೋದ್ರಿಂದ, ಸಣ್ಣ ಸಣ್ಣ ಕೆಲಸಗಳನ್ನ ಮಾಡೋದ್ರಿಂದ ನಿಮ್ಗೆ ಏನಾಗತ್ತೆ ಅಂದರೆ ಕೈ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇಂಪಾರ್ಟೆಂಟ್ ಏನು ಅಂದರೆ, ನೀವು ಯಾವುದೇ ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ ಹೊಲ್ತಿದ್ರೆ ಫಿನಿಶಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ರೆಡಿ ಡ್ರೆಸ್ಸಿಗೂ ನೀವು ಸ್ಟಿಚ್ ಮಾಡಿರೋದಕ್ಕೂ ವ್ಯತ್ಯಾಸ ಇಲ್ಲದೆ ಇರೋ ರೀತಿಯಲ್ಲಿ ನೀವು ಸ್ಟಿಚ್ ಮಾಡೋದನ್ನ ಕಲಿತು ಅಂತ ಅಂದರೆ ಇವತ್ತಲ್ಲದೆ ಇದ್ರೆ ನಾಳೆ ನಿಮ್ಮ ಕನಸನ್ನು ನನ್ಸು ಮಾಡ್ಕೋಬೋದು. ಆದರೆ ನೀವು ಏನು ಮಾಡ್ತೀರಾ ಅಂದರೆ, ಟೈಲರಿಂಗ್ ಕ್ಲಾಸಿಗೆ ಹೋಗ್ತೀರಾ, ಫಸ್ಟ್ ಫಸ್ಟಲ್ಲಿ ತುಂಬಾ ಇಂಟ್ರೆಸ್ಟಿಂದ ಕಲಿತೀರಾ.
ಆಮೇಲೆ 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 ಮೇಲಿಂದ ಕೆಳಗಡೆ ಬರೋ ರೀತಿಯಲ್ಲಿ ಕಲಿತೀರ. ಈ ತಪ್ಪನ್ನ ಮಾಡಬೇಡಿ. ನೀವು ಫಸ್ಟು ಹೋದಾಗ ಏನು ಇಂಟ್ರೆಸ್ಟ್ ಇರತ್ತೆ ಅದನ್ನೇ ಕಂಟಿನ್ಯೂ ಮಾಡಿ ನೀಟಾಗಿ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳಿ. ಕಲ್ತ್ಕೊಂಡಿದ್ನ ನೀಟಾಗಿ ಇಂಪ್ಲಿಮೆಂಟ್ ಅನ್ನೋದನ್ನ ಮಾಡಬೇಕಾಗತ್ತೆ. ನೀವು ಇಂಪ್ಲಿಮೆಂಟ್ ಮಾಡದೆ ಏನೂ ಮಾಡೋಕ್ಕಾಗಲ್ಲ. ಇಂಪ್ಲಿಮೆಂಟ್ ಮಾಡಿದ ತಕ್ಷಣ ಸುಮ್ಮನೆ ಆಗಬೇಡಿ, ನೀವು ಸತತ ಪ್ರಯತ್ನ ಮಾಡ್ತಾ ಇರಬೇಕು. ಅಲ್ಲದೆ ಪ್ರತಿಯೊಂದನ್ನು ಟ್ರೈ ಮಾಡಬೇಕು. ಈಗ ಯಾವುದೋ ಒಂದು ಗೂಗಲಲ್ಲಿ ಒಂದು ಡಿಸೈನ್ ನೋಡಿದ್ರಿ, ಟ್ರೈ ಮಾಡಿ. ಅಥವಾ ಯಾರೋ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಡಿಸೈನ್ ನೋಡಿದ್ರಿ, ಟ್ರೈ ಮಾಡಿ. ಅಥವಾ ರೋಡಲ್ಲಿ ಹೋಗ್ತಾ ಇರ್ತೀರಾ, ನಿಮ್ಮ ಕಾನ್ಸಂಟ್ರೇಷನ್ ಆಲ್ಮೋಸ್ಟ್ ಅದ್ರ ಮೇಲೇ ಇರಬೇಕು. ರೋಡಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಂದು ಡ್ರೆಸ್ ವೇರ್ ಮಾಡಿರ್ತಾರೆ, ಅದನ್ನು ಟ್ರೈ ಮಾಡಿ. ಹೀಗೆ ನೀವು ಸತತ ಪ್ರಯತ್ನ ಮಾಡ್ತಾ ಇದ್ರೆ ನಾಳೆ ಒಂದು ದಿನ ನಿಮ್ಮ ಕನಸು ನನಸಾಗತ್ತೆ. ಯಾಕಂದರೆ ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇದ್ದೀನಿ, ಯಾರ್ದೋ ವೀಡಿಯೋನೋ ಅಥವಾ ಇನ್ಯಾರ್ದೋ ನಾ ತಗೊಂಡು ನಾನು ಶೇರ್ ಮಾಡ್ತಾ ಇಲ್ಲ. ನನ್ನ ಎಷ್ಟೋ ವರ್ಷದ ಕನಸು ಇವತ್ತು ನನಸಾಗಿದೆ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಾನು ಒಂದು ಶಾಪ್ನ ಓಪನ್ ಮಾಡಿದ್ದೀನಿ. ಆದರೆ ಈ ಶಾಪ್ನ ಓಪನ್ ಮಾಡೋದಕ್ಕಿಂತ ಮುಂಚೆ ಹೆಚ್ಚು ಕಡಿಮೆ ಹತ್ತು ವರ್ಷ ನಾನು ಮನೆಯಲ್ಲಿ ಸ್ಟಿಚ್ ಮಾಡಿರೋದು. ಮನೆಯಲ್ಲಿ ಸ್ಟಿಚ್ ಮಾಡಿದ ತಕ್ಷಣ ಯಾರು ಕೊಡಲ್ಲ ಅಂತಲ್ಲ, ನೀವು ಪರ್ಫೆಕ್ಟಾಗಿ ಹೊಲಿತೀರಾ ಅಂದರೆ ಹುಡುಕೊಂಡು ಬಂದು ಕೊಡ್ತಾರೆ. ಇನ್ ಟೈಮಿಗೆ ಕೊಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಂದರೆ ನಾಳೆ ಬೇಕು ಅಂತ ಹೇಳಿರ್ತಾರೆ ಅಂದರೆ ಅದು ನಾಳೆ ರೆಡಿ ಇರಬೇಕು. ನೀವು ನಾಳೆ ಬೇಕು ಅಂತ ಹೇಳಿದ್ದಾರೆ ಅಂದರೆ ಇನ್ನೂ ಹೊಲಿತಾ ಇದ್ದೀನಿ ಅನ್ನೋದಾಯಿತು ಅಂದರೆ ಅದು ಕರೆಕ್ಟಾಗಿರಲ್ಲ. ಸೊ ನೀವು ಫಸ್ಟು ಟೈಮಿಗೆ ಇಂಪಾರ್ಟೆನ್ಸ್ ಅನ್ನೋದನ್ನ ಕೊಡಿ, ನೀವು ಕಲ್ತಿರೋ ವಿದ್ಯೆಗೆ ಬೆಲೆ ಕೊಡಿ, ಅದಕ್ಕೆ ಸತತ ಪ್ರಯತ್ನ ಕೊಡಿ, ನಿಮ್ಮ ಕನಸು ಖಂಡಿತವಾಗ್ಲೂ ನನಸಾಗತ್ತೆ. ಮತ್ತು ಇನ್ನೂ ಒಂದು ಏನು ಹೇಳಬೇಕು ಅಂತಂದರೆ, ನೀವು ಒಂದು ಶಾಪ್ನ ಓಪನ್ ಮಾಡ್ತೀರಾ ಅಂದರೆ ಅಲ್ಲಿ ಹತ್ತು ಜನ ಬರ್ತಾರೆ, ಹತ್ತು ಥರದ ಜನ ಬರ್ತಾರೆ. ಸೊ ಹತ್ತು ಥರದ ಜನನ್ನು ನೀವು ಮೇಂಟೈನ್ ಮಾಡೋ ಕೆಪಾಸಿಟಿನ ಫಸ್ಟು ರೂಢಿಸ್ಕೋಬೇಕು. ಅಂದರೆ ಒಬ್ರ ಹತ್ರ ಮಾತಾಡಬೇಕಾದ್ರೆ ಅವು ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ನಾವು ಫಸ್ಟು ನೋಡ್ಕೋಬೇಕಾಗತ್ತೆ. ಯಾಕೆಂದರೆ ಕಸ್ಟಮರ್ಸ್ ಅಂತ ಅಂದಾಗ ಅವರೇ ನಮ್ಮ ಅನ್ನದಾತರು. ನಾವು ಅವರು ಕಿರಿಕು ಅಥವಾ ಅವ್ರು ಇನ್ನೊಂದು ಅನ್ನೋದನ್ನ ನಾವು ಮಾತಾಡೋಕೆ ಹೋಗ್ಬಾರ್ದು. ಯಾಕೆ ಅಂದರೆ ಅವ್ರು ಕೊಡೋದು ಒಂದು ನಮ್ಗೇನು ಹೊಲಿಯೋಕ್ಕೆ ಅಂತ ಕೊಟ್ಟಿರ್ತಾರೆ, ಅದರಿಂದ ನಾವು ಅನ್ನ ತಿಂತಾ ಇರ್ತೀವಿ. ಸೊ ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಯಾಕಂದರೆ ಒಬ್ಬೊಬ್ಬರು ಒಪಿನಿಯನ್ ಒಂದೊಂದು ಥರ ಇರುತ್ತೆ. ನಮ್ಮ ಕೈಯಲ್ಲಿರೋ ಫಿಂಗರ್ಸ್ ಅಂದರೆ ಒಂದು ಬೆರಳೆ ಕೂಡ ಒಂದೇ ಥರ ಇಲ್ಲ, ಐದು ಬೆರಳು ಐದು ಥರ ಇದೆ. ಹಾಗೇನೆ ಬರೋ ಕಸ್ಟಮರ್ಸ್ ಕೂಡ ಐದು ಜನ ಅಂದರೆ ಐದು ಥರ ಇರ್ತಾರೆ. ಸೊ ನಾವು ಪ್ರತಿಯೊಬ್ಬರಿಗೂ ಕನ್ವಿನ್ಸ್ ಆಗೋ ರೀತಿಯಲ್ಲಿ ನಾವು ಮಾಡ್ಕೊಡ್ಬೇಕಾಗುತ್ತೆ ಹೊರತು ಅದ್ರ ಬಿಟ್ಟು ಅವ್ರು ಹಾಗೆ ಅವ್ರು ಹೀಗೆ ಅಂತ ನಾವು ಮಾತಾಡೋದು ತಪ್ಪಾಗತ್ತೆ. ಸೊ ಹಾಗಾಗಿ ನಾವೇನು ಮಾಡೋಣ ಅಂದರೆ ಅಷ್ಟು ಜನಕ್ಕೂ ಕನ್ವಿನ್ಸ್ ಆಗೋ ರೀತಿಯಲ್ಲಿ ನಾವು ಸ್ಟಿಚ್ನ ಮಾಡಬೇಕಾಗತ್ತೆ. ಹಾಗೆ ಅಷ್ಟು ರೀತಿಯಲ್ಲಿ ನಾವು ಸ್ಟಿಚ್ ಮಾಡಬೇಕು ಅಂದರೆ ಅದಕ್ಕೆ ಸತತ ಪ್ರಯತ್ನ ಅನ್ನೋದಾಗಿರ್ಬೇಕು. ನಿಮ್ಮ ಪ್ರಾಕ್ಟೀಸ್ ಅನ್ನೋದು ಕರೆಕ್ಟಾಗಿರಬೇಕು. ನೀವು ಪ್ರಾಕ್ಟೀಸ್ ಅನ್ನೋದನ್ನ ಕರೆಕ್ಟಾಗಿ ಮಾಡಿರ್ತೀರಾ ಅಂದರೆ ಹತ್ತು ಜನ ಏನು ಅವ್ರ ಇಂಟೆನ್ಷನ್ ಅಥವಾ ಅವ್ರು ಏನು ಈ ಡಿಸೈನ್ ಬೇಕು ಅಂತ ಹೇಳಿರ್ತಾರೆ ಅಷ್ಟನ್ನು ಫುಲ್ಫಿಲ್ ಮಾಡೋ ಕೆಪಾಸಿಟಿ ನಿಮ್ಗಿರುತ್ತೆ. ಈಗ ಒಂದು ಹೋಟೆಲಿಗೆ ಹೋಗ್ತೀವಿ ಅಂತ ಆಯಿತು ಅಂದರೆ ಹೋಟೆಲಲ್ಲಿ ನಾವು ಏನೋ ಒಂದು ಆರ್ಡ್ರ್ ಮಾಡ್ತೀವಿ, ಅವ್ರು ನಮಗೆ ಮೆನು ಕಾರ್ಡ್ ಕೊಟ್ಟಿರ್ತಾರೆ. ನೀವು ಹೇಳ್ತೀರಲ್ಲ ನಾನು ಇಂತಿಂಥ ಸ್ಟಿಚ್ ಮಾಡ್ತೀನಿ ಅಂತ, ಅದೇ ರೀತಿಯಲ್ಲಿ ಅವ್ರು ಒಂದು ಮೆನು ಕಾರ್ಡ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಹೋದಾಗ ಅವರು ತಿಂದ ಮೇಲೆ ಏನು ಹೇಳ್ತಾರೆ, ಈ ಹೋಟೆಲಲ್ಲಿ ಚೆನ್ನಾಗಿದೆ, ಈ ಹೋಟೆಲಲ್ಲಿ ಚೆನ್ನಾಗಿಲ್ಲ ಅನ್ನೋದು ಹೇಳ್ತಾರೆ. ಸೊ ನೀವು ಹತ್ತು ಜನನ ಒಂದೇ ರೀತಿಯಲ್ಲಿ ಟ್ರೀಟ್ ಮಾಡಿ ಅವ್ರಿಗೆ ಏನು ಬೇಕು, ಅವ್ರಿಗೆ ಯಾವ ರೀತಿ ಡಿಸೈನ್ ಬೇಕು, ಪ್ರತಿ ಒಂದನ್ನು ನೀವು ಇಂಟೆನ್ಷನ್ ಏನು ಅವ್ರ ಹತ್ರ ಕೇಳ್ಕೊಂಡಿರ್ತೀರ ಅದೇ ರೀತಿಯಾಗಿ ನಿಮ್ಮ ಎಫರ್ಟ್ ಹಾಕಿ ಆ ಬ್ಲೌಸ್ನ ಸ್ಟಿಚ್ ಮಾಡಿ ಅವ್ರಿಗೆ ಕೊಟ್ಟಾಗ ಅವ್ರೇನಂತಾರೆ ಅಂದರೆ ನಾಲ್ಕು ಜನ ಹೇಳ್ತಾರೆ, ಇಲ್ಲಿ ಹೋಗಿ ಇವ್ರು ಚೆನ್ನಾಗಿ ಹೊಲ್ಕೊಡ್ತಾರೆ ಮಾಡ್ತಾರೆ ಅಂತ. ಈ ರಿವ್ಯೂಸ್ ಏನಾಗತ್ತೆ ಅಂದರೆ ನೀವು ಇಂಪ್ರೂವ್ ಆಗೋದಕ್ಕೆ ತುಂಬಾನೇ ಒಂದೊಂದೇ ಮೆಟ್ಲು ಏರ್ತಾ ಹೋಗ್ತೀರಾ. ಇಲ್ಲ ಅಂತ ಆಯ್ತು ಅಂತ ಅಂದಾಗ ನೀವು ಒಂದೇ ಸರಿ ಶಾಪ್ನ ಸ್ಟಾರ್ಟ್ ಮಾಡ್ತೀರಾ ಅಂದಾಗ ನಿಮಗೆ ಜನಗಳ ಹತ್ರ ಹೇಗೆ ಕಮ್ಯುನಿಕೇಶನ್ ಮಾಡಬೇಕು ಅನ್ನೋ ಐಡಿಯಾ ಇರಲ್ಲ. ಮತ್ತೆ ಹತ್ತು ಜನಕ್ಕೆ ಹತ್ತು ಥರ ವೆರೈಟಿ. ಈಗ ನಾವು ಒಂದು ಟೈಲರಿಂಗ್ ಅನ್ನೋದನ್ನ ಕಲಿತಾಗ ನಾರ್ಮಲ್ ಆಗಿ ಹೇಗೆ ಹೇಳ್ಕೊಟ್ಟಿರ್ತಾರೋ ಹಾಗೆ ಹೇಳ್ಕೊಟ್ಟಿರ್ತಾರೆ. ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಚೇಂಜಸ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಏನೇನ್ ಚೇಂಜಸ್ ಅಂದ್ರೆ ಕೆಲವೊಂದ್ಸರಿ ಈಗ ನಾನು ಡಿ ಟಿ ಪಿ ಕಲ್ತು ಅದಕ್ಕೆ ವರ್ಕಿಗೆ ಅಂತ ಹೋದೆ ಅಂತ ಆಯ್ತು ಅಂದಾಗ ನಾನು ಡಿ ಟಿ ಪಿ ಕಲ್ತೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದೆ. ಬಟ್ ಹೋದಾಗ ಏನಾಯ್ತು ಅಂತ ಆಯ್ತು ಅಂದ್ರೆ ನನಗೆ ಕೆಲಸ ಮಾಡ್ಬೇಕಾದ್ರೆ ಗೊತ್ತಾಗತ್ತೆ. ಅಲ್ಲಿ ಏನಾಗತ್ತೆ ಅಂದ್ರೆ ನಾನು ಟೈಪಿಂಗ್ ಮಾಡೋದು ಹೇಳ್ಕೊಟ್ಟಿರ್ತಾರೆ ಡಿ ಟಿ ಪಿ ಅಂತ ಆಯ್ತು ಅಂತ ಅಂದಾಗ, ಹಾಗೇನೆ ಕೆಲವೊಂದು ಗ್ರಾಫಿಕ್ಸ್ ಈ ಥರ ಆ ಥರದ್ದು ಹೇಳ್ಕೊಟ್ಟಿರ್ತಾರೆ. ಬಟ್ ನನಗೆ ಪೇಜ್ ಅಲೈನ್ಮೆಂಟ್ ಅನ್ನೋ ಥರದಲ್ಲಿ ಅಲ್ಲಿ ಹೇಳ್ಕೊಟ್ಟಿರೋದು. ಸೊ ನಾವೀಗ ಕೆಲಸ ಮಾಡ್ಬೇಕಾದ್ರೆ ನೀಟಾಗಿ ಪೇಜ್ ಅಲೈನ್ಮೆಂಟ್ ಆಗ್ಬೇಕು. ಅಂದ್ರೆ ಏನಂದ್ರೆ ಈಗ ಅಕ್ಷರಗಳೆಲ್ಲ ಟೈಪ್ ಆಗಿರುತ್ತೆ, ಕರೆಕ್ಟಾಗಿ ಸೆಂಟರಲ್ಲಿ ಕುತ್ಕೋಬೇಕು, ಅಥವಾ ಒಂದು ಹೆಡ್ಡಿಂಗ್ ಅನ್ನೋದು ನೀಟಾಗಿ ಕುತ್ಕೋಬೇಕು. ಈ ಥರದ್ದು ನನಗೆ ಐಡಿಯಾ ಇರಲಿಲ್ಲ. ಈ ಥರ ನಾವು ಏನಂತಂದ್ರೆ ಒಂದು ಕೆಲಸ ಅಂತ ನಾವು ಪ್ರಾಕ್ಟೀಸ್ ಅಂತ ಮಾಡಿದಾಗ ಹೇಳ್ಕೊಡೋದು ಬೇರೆ ತರ ಇರುತ್ತೆ. ನಾವು ಕೆಲ್ಸಕ್ಕೆ ಅಂತ ತಗೊಂಡಾಗ ಸ್ವಲ್ಪ ಅದರಲ್ಲಿ ಚೇಂಜಸ್ ಅನ್ನೋದನ್ನ ಮಾಡ್ಕೋಬೇಕಾಗಿರುತ್ತೆ. ಈಗ ನೀವು ಒಂದು ಟೈಲರಿಂಗ್ ಕಲಿಯಕ್ಕೆ ಅಂತ ಹೋದಾಗ ಏನಾಗಿರುತ್ತೆ ಅಂದ್ರೆ ಒಂದ್ ಐದ್ ತರ ಮೆಷರ್ಮೆಂಟ್ ಹೇಳ್ಕೊಟ್ಟಿರ್ತಾರ. ಆದ್ರೆ ನಮ್ಗೆ ಇಲ್ಲಿ ಬರೋದ್ರಲ್ಲಿ ವೇರಿಯೇಷನ್ಸ್ ಇರತ್ತೆ. ಒಂದು ಹೆವಿ ಬ್ರೆಸ್ಟ್ ಇರ್ಬೋದು, ಕೆಲವೊಬ್ರಿಗೆ ಬ್ರೆಸ್ಟ್ ಕಮ್ಮಿ ಇರತ್ತೆ, ಕೈ ಜ ಇಲ್ಲಿ ತೋಳ ಹತ್ರ ಸ್ವಲ್ಪ ದಪ್ಪ ಇರತ್ತೆ. ಈ ತರ ಎಲ್ಲ ಇತ್ತು ಅಂತ ಅಂದಾಗ ನಿಮ್ಗೆ ಏನೇನೆಲ್ಲ ಚೇಂಜಸ್ ಮಾಡ್ಕೋಬೇಕು ಅನ್ನೋದನ್ನ ಪ್ರತಿಯೊಂದು ನಿಮ್ಗೆ ಪ್ರತಿಯೊಂದು ಕ್ಲಾಸಲ್ಲೂ ಹೇಳ್ಕೊಡಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಏನಂದ್ರೆ ರೆಡಿ ಡ್ರೆಸ್ಸಸ್ನ ಎಲ್ಲರೂ ಯೂಸ್ ಮಾಡ್ಬೋದು, ಆದ್ರೆ ರೆಡಿ ಬ್ಲೌಸಸ್ನ ಯೂಸ್ ಮಾಡೋದಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಎಲ್ಲ ಸೆಟ್ ಆಗತ್ತೆ ಅಂತ ಕೂಡ ಹೇಳೋದಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ನೀವು ಟೈಲರ್ ಅಂತ ಆಯ್ತು ಅಂತ ಅಂದಾಗ ನೀವು ಪ್ರತಿಯೊಂದು ನಿಮ್ಗೆ ಕ್ಲಾಸಲ್ಲಿ ಹೇಳ್ಕೊಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಅದನ್ನ ನೀವು ಅನುಭವದಿಂದ ಪಡ್ಕೋಬೇಕಾಗತ್ತೆ. ಸೊ ಆ ಅನುಭವ ನಿಮಗೆ ಸಿಗ್ಬೇಕು ಅಂದ್ರೆ ನೀವು ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ಮಾಡ್ಕೋಬೇಕು. ಎಕ್ಸ್ಪೀರಿಯನ್ಸ್ ಆದ್ರೇನೆ ನಿಮ್ಗೆ ಏನಂದ್ರೆ ಏನೇನ್ ಚೇಂಜಸ್ ಆಗತ್ತೆ, ಏನೆಲ್ಲ ವೇರಿಯೇಷನ್ಸ್ ಆಗತ್ತೆ ಅನ್ನೋದು ಗೊತ್ತಾಗೋದು. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಆದಷ್ಟು ಶಾಪ್ನ ಮಾಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಾಕ್ಟೀಸ್ನ ಚೆನ್ನಾಗಿ ಮಾಡಿ. ನಿಮ್ಗೆ ಕೈ ಚೆನ್ನಾಗಿ ಕುದ್ ಕೆಲವೊಬ್ಬರಿಗೆ ಬೇಗ ಕುತ್ಕೊಳ್ಳುತ್ತೆ, ಕೆಲವೊಬ್ಬರಿಗೆ ನಿಧಾನ ಆಗತ್ತೆ. ಇದನ್ನ ಪ್ರಾಕ್ಟೀಸ್ ಅನ್ನೋದನ್ನ ಮಾಡ್ಕೊಂಡು ನೀವು ಎಷ್ಟು ಜನಕ್ಕೆ ಅಲ್ಲೇ ಅಕ್ಕಪಕ್ಕದವ್ರು ಇಟ್ಕೊಂಡು ಸ್ಟಿಚ್ ಮಾಡೋದು, ಈ ರೀತಿಯಾಗಿ ಪ್ರಾಕ್ಟೀಸ್ ಅನ್ನೋದನ್ನ ಮಾಡ್ತಾ ಹೋಗಿ. ಈ ರೀತಿಯಾಗಿ ನೀವು ಪ್ರಾಕ್ಟೀಸ್ನ ಮಾಡಿ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಅನ್ನೋದು ಬರತ್ತೆ. ನಾ ಇಲ್ಲ ನಾನು ಮಾಡ್ತೀನಿ, ನನ್ನ ಕೈಯಿಂದ ಆಗತ್ತೆ, ಈ ಪ್ರಾಕ್ಟೀಸ್ ಎಲ್ಲ ಆಗಿ ನಿಮ್ಗೆ ಅಷ್ಟು ಒಳ್ಳೆ ಕಾನ್ಫಿಡೆನ್ಸ್ ಬಂದು ಕಮ್ಯುನಿಕೇಶನ್ ಸ್ಕಿಲ್ ಬಂದು ಪ್ರತಿಯೊಂದು ಆದ್ಮೇಲೆ ಒಂದು ಶಾಪ್ನ ಓಪನ್ ಮಾಡಿ. ಶಾಪ್ ಓಪನ್ ಮಾಡಿದಾಗ ನೀವು ಸ್ಟಿಚ್ ಮಾಡಿರೋದನ್ನೆಲ್ಲ ಅದ್ರ ಮೇಲೆ ಡಿಸ್ಪ್ಲೇ ಮಾಡಿ. ಡಿಸ್ಪ್ಲೇ ಮಾಡಿದಾಗ ಕೆಲವೊಬ್ರು ಬರ್ತಾರೆ, ಈ ಡಿಸೈನ್ ನೀವೇ ಹೊಲ್ದಿದ್ದ, ಅಲ್ಲಿ ಅಲ್ಲೂ ಕೂಡ ಪರೀಕ್ಷೆ ಮಾಡ್ತಾ ಇರ್ತಾರೆ, ಇದು ನೀವೇ ಹೊಲ್ದಿದ್ದ ಅಲ್ವಾ ಅನ್ನೋ ಥರ.
ನೀವು ಅಲ್ಲೂ ಕೂಡ ಕನ್ವಿನ್ಸ್ ಅನ್ನೋದನ್ನ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ನೀವು ಒಂದು ಹೆಸರು ಮಾಡೋ ತನಕ ಆಗಿರ್ಬೋದು, ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೊಳ್ಳೋ ತನಕ ನಿಮ್ಮನ್ನ ಎಲ್ಲರೂ ಅನುಮಾನದಿಂದಾನೇ ನೋಡೋದು, ಯಾರು ಕೂಡ ನಿಮ್ಮನ್ನ ನಂಬೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇರೋದು. ಸೊ ಅಷ್ಟು ಡಿಸ್ಪ್ಲೇ ಮಾಡಿದ್ರು ಈ ರೀತಿಯಾಗಿ. ಆದರೂ ಒಂದೊಂದು ಕೆಲವು ಬಂದು ಕಸ್ಟಮರ್ಸು ಕೊಟ್ಟು ಹೋಗ್ತಾರೆ ಸ್ಟಿಚಿಂಗಿಗೆ ಅಂತ. ಕೊಟ್ಟರು ನಾವು ಸ್ಟಿಚ್ ಮಾಡಿರೋದನ್ನ ಅವರು ಮನೆಗೆ ಹೋಗಿ ಅವ್ರು ನೋಡಿ ಇದಕ್ಕೆ ಅಮೌಂಟ್ನ ಕೊಟ್ಟಿರಲ್ಲ, ಜಸ್ಟ್ ಬ್ಲೌಸ್ನ ತಗೊಂಡು ಹೋಗಿರ್ತಾರೆ. ಹೋಗಿ ಅವ್ರು ಹಾಕಿ ನೋಡಿ ಅದು ಕಂಫರ್ಟಬಲ್ ಅನ್ನಿಸ್ತು ಅಂದ್ಕೊಳ್ಳಿ, ಮತ್ತೆ ಅವರು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಸೊ ಅವರು ನಿಮಗೆ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಸೊ ಈ ರೀತಿಯಾಗಿ ನೀವು ಒಂದು ಬಿಸ್ನೆಸ್ನ ಡೆವಲಪ್ ಮಾಡಬೇಕೇ ಹೊರತು, ನಾನು ಟೈಲರಿಂಗ್ ಕಲ್ತಿದ್ದೀನಿ ಒಂದು ಶಾಪ್ ಓಪನ್ ಮಾಡ್ತೀನಿ, ನಾನು ಟೈಲರಿಂಗ್ ಕಲ್ತಿದ್ದೀನಿ ಒಂದು ಶಾಪ್ ಓಪನ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಹೀಗೆ ಮಾಡಿ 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 ಏನು ಮಾಡ್ಕೊತೀರಾ ಅಂದರೆ ಲಾಸ್ ಮಾಡ್ಕೊತೀರಾ. ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಹಾಕೊಂಡಿರ್ತೀರಾ, ಎಲ್ಲೆಲ್ಲೋ ಲೋನ್ ತಂದು ಹಾಕೊಂಡಿರ್ತೀರಾ. ಖಂಡಿತವಾಗ್ಲೂ ಈ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ನಮ್ಮ ಕನಸನ್ನ ನಾವು ನನ್ಸು ಮಾಡ್ಕೊಳ್ಳೋ ಆ ಥರದಲ್ಲಿ ಸುಮ್ಮನೆ ಇಲ್ಲದೆ ಇರೋ ರಿಸ್ಕ್ನ ನೀವು ತಗೊತೀರಾ. ಸೊ ಹಾಗಾಗಿ ನಿಮ್ಮ ಕನಸು, ಎಲ್ಲರ ಕನಸು ಈಡೇರಲಿ. ಈ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ಕನಸುಗಳನ್ನ ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.